ಇದೇ ಸಂದರ್ಭದಲ್ಲಿ ಅನರ್ಹರ ವಿರುದ್ಧ ವಿರೋಧ ಪಕ್ಷದ ನಾಯಕ Siddaramaiah ಕಿಡಿಕಾರಿದ್ದಾರೆ. ಬಿಜೆಪಿ ಅನರ್ಹರು ಇಷ್ಟು ದಿನ ನಾಟಕ ಆಡಿದ್ರು, ಕಳಂಕ ಹೊತ್ತವರನ್ನ ಜನ ಗೆಲ್ಲಿಸೋದಿಲ್ಲ ಅಂತ Siddaramaiah ಅವರು ವಾಗ್ದಾಳಿಯನ್ನ ಮಾಡಿದ್ರು. ಬಿಜೆಪಿ ಮತ್ತೆ ಅನರ್ಹರು ಇಷ್ಟು ದಿನ ನಾಟಕ ಆಡಿದ್ರು ಅಂತ ಇಲ್ಲಿ Siddaramaiah ನವರು ಅನರ್ಹರ ವಿರುದ್ಧ ಮತ್ತು ಒಂದ್ ಕಡೆ ಬಿಜೆಪಿ ಪಕ್ಷದ ವಿರುದ್ಧ ಕೂಡ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಇವರೆಲ್ಲ ಅನರ್ಹರಾಗಿ ಚುನಾವಣೆಗೆ ಹೋಗಬೇಕು, ಅನರ್ಹ ಅಂತ ಹಣೆಪಟ್ಟಿ ಇಟ್ಟುಕೊಂಡು ಮತ ಕೇಳಬೇಕು, ಜನಮತ ಇವರಿಗೆ ಸಿಗೋದಿಲ್ಲ ಅಂತ Siddaramaiah ಇದೇ ಸಂದರ್ಭದಲ್ಲಿ ಅನರ್ಹರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು.
ನಾಟಕ ಆಡಿದ್ರು ಇಲ್ಲಿವರೆಗೆ. ಬಿಜೆಪಿಯವರು ನಾಟಕ ಆಡಿದ್ರು, ಈ ಅನರ್ಹ ಶಾಸಕರು ನಾಟಕ ಆಡಿದ್ರು, ಗೊತ್ತಾಯ್ತಲ್ಲ. ಈಗ ಇವರು ಚುನಾವಣೆಗೆ ಅನರ್ಹರಾಗಿ ಹೋಗ್ಬೇಕು, ಅನರ್ಹ ಶಾಸಕರಾಗಿ ಚುನಾವಣೆಗೆ ಹೋಗ್ಬೇಕು ಇವರು.
Disqualified MLA.
ಆ ಸ್ಟಿಗ್ಮಾ ಇದೆಯಲ್ಲ ಇವರಿಗೆ, ಪಕ್ಷಾಂತರ ಮಾಡೋದಕ್ಕೆ ಅನರ್ಹರಾಗಿದ್ದಾರಲ್ಲ, ಆ ಸ್ಟಿಗ್ಮಾ ಹೊತ್ಕೊಂಡು ಚುನಾವಣೆಗೆ ಹೋಗ್ಬೇಕು ಇವರು. Disqualified,
MLS.
10th schedule ಪ್ರಕಾರ disqualified. They are not MLAs, disqualified MLAs. ಈಗ ಅವರಿಗೆ ಆ ಕಳಂಕ ಹೊತ್ಕೊಂಡು ಜನರ ಬಳಿಗೆ ಹೋಗ್ಬೇಕು. ಅದರಿಂದ ಜನ ಈ ಕಳಂಕ ಹೊತ್ಕೊಂಡ್ ಬಂದವ್ರನ್ನ ಸಹಿಸ್ಕೋತಾರ? ಇವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ.
15 ಅನರ್ಹರ ಬಿಜೆಪಿ.